ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷತೆ ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ನಮ್ಮ ಬಿಜಾಪುರ ಆಗಲಿ ಮತ್ತು ಬಾಗಲಕೋಟೆ, ಚಿತ್ರದುರ್ಗ ಯಾರೆಲ್ಲ ಈರುಳ್ಳಿ ಬೆಳೆಯುವ ಜಿಲ್ಲೆಗಳು ಅದಾವು, ಅಲ್ಲಿ ಈರುಳ್ಳಿ ಬೆಳೆಯುವ ರೈತರಿಗೆ ಸಂತೋಷದ ವಿಚಾರನೂ ಅನ್ಬೋದು ಸ್ನೇಹಿತರೆ, ದುಃಖದ ವಿಚಾರನೂ ಅನ್ಬೋದು ಸ್ನೇಹಿತರೆ. ಆ ವಿಚಾರ ಏನಪ್ಪ ಅನ್ನೋದಾದರೆ, ಈಗ ನಮ್ಮ ಈರುಳ್ಳಿ ಬೆಳೆ ಬಾಂಗ್ಲಾದೇಶಕ್ಕೆ ರಫ್ತಾಗ್ತಾ ಇದೆ ಮತ್ತು ಹೊರ ರಾಷ್ಟ್ರಗಳಿಗೆ ರಫ್ತಾಗ್ತಾ ಇದೆ. ಈರುಳ್ಳಿ ಬೆಲೆ ನಮ್ಮ ರೈತರಿಗೆ ಹೆಚ್ಚಿನ ದರ ಸಿಗುತ್ತೆ ಅನ್ನುವ ಊಹಾಪೋಹಗಳು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡ್ತಾ ಇವೆ ಸ್ನೇಹಿತರೆ. ಇವು ಊಹಾಪೋಹಗಳಿಗೆ ಇಲ್ಲಿ ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ಊಹಾಪೋಹಗಳು ನಿಜಾನ ಏನು ಸುಳ್ಳ ಅನ್ನೋದ್ರ ಬಗ್ಗೆ ಸ್ವವಿವರವಾಗಿ ಈ ವಿಡಿಯೋದಲ್ಲಿ ನಮ್ಮ ಈರುಳ್ಳಿ ಬೆಳೆಯ ರೈತರಿಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲರೂ ನೋಡೋಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ವಿಶೇಷವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಎಲ್ಲ ಈ ಈರುಳ್ಳಿ ಬೆಳೆಯೋ ರೈತರಾಗಲಿ, ಮೆಕ್ಕೆಜೋಳ ಬೆಳೆಯುವ ರೈತರಾಗಲಿ, ಶುಂಠಿ ಬೆಳೆಯುವ ರೈತರಾಗಲಿ, ಈ ದಿನ ದಿನದ ಅಪ್ಡೇಟ್ ಪಡೆಯೋದಕ್ಕೆ ಸ್ನೇಹಿತರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋದಾಗ ಈ ಊಹಾಪೋಹಗಳು ನಿಜಾನ ಸುಳ್ಳ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಬರುವ ದಿನಗಳಲ್ಲಿ ನಮ್ಮ ಈರುಳ್ಳಿ ಬೆಳೆಯುವ ರೈತರಿಗೆ ಸಂತೋಷದ ವಿಷಯ ಸಿಗುತ್ತಾ ಅನ್ನೋದನ್ನು ಸ್ವವಿವರವಾಗಿ ನೋಡೋಣ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಅವಾಗಿವಾಗ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಹೊರ ರಾಷ್ಟ್ರಗಳಿಗೆ ನಮ್ಮ ಈರುಳ್ಳಿ ರಫ್ತಾಗ್ತಾ ಇದೆ, ಈ ಬರುವ ದಿನಗಳಲ್ಲಿ ನಮ್ಮ ಈರುಳ್ಳಿ ಬೆ ಬೆಳೆಗೆ ನಿಗದಿ ದರ ಸಿಗುತ್ತೆ ಅನ್ನುವ ಎಲ್ಲ ವದಂತಿಗಳು ಹರಡುತ್ತಾ ಇವೆ ಸ್ನೇಹಿತರೆ. ಇದು ನಿಜಾನ ಸುಳ್ಳ ಅನ್ನುವುದಾದರೆ ಸ್ನೇಹಿತರೆ, ನಿಜ ಸ್ನೇಹಿತರೆ. ಈ ಬರುವ ದಿನಗಳಲ್ಲಿ ಈಗಾಗಲೇ ಹೊರ ರಾಷ್ಟ್ರಗಳಿಗೆ ಈರುಳ್ಳಿ ರಫ್ತು ಮಾಡಲು ಅನುಪ ಅನುಮತಿ ಸಿಕ್ಕಂಗೆ ಸಿಕ್ಕಂತಾಗಿದೆ ಸ್ನೇಹಿತರೆ. ಯಾಕಂದರೆ ಈ ಅನುಮತಿ ತಗೊಳ್ಳುವುದು ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಅನ್ನೋದಾದರೆ ಸ್ನೇಹಿತರೆ, ನಮ್ಮ ದೇಶಕ್ಕೆ, ನಮ್ಮ ದೇಶದ ಜನರಿಗೆ ಈರುಳ್ಳಿ ಬೇಕಾಗುವಷ್ಟು ಸ್ಟಾಕ್ ಇಟ್ಟಿರುತ್ತೆ ಸ್ನೇಹಿತರೆ. ಯಾಕಂದರೆ ಮಳೆಗಾಲದಲ್ಲಿ ನಮ್ಮ ದೇಶಕ್ಕೆ ಆಗುವಷ್ಟು ಈರುಳ್ಳಿ ಸ್ಟಾಕ್ ಇರಲೇಬೇಕು ಸ್ನೇಹಿತರೆ. ಆ ಈರುಳ್ಳಿಗಳನ್ನು ಈಗ ಹೊರ ರಾಷ್ಟ್ರಗಳಿಗೆ ರಫ್ತು ಮಾಡುವಂಥ ಎಲ್ಲ ಸಾಧ್ಯತೆಗಳಿವೆ ಮತ್ತು ಈಗ ಪರ್ಮಿಷನ್ ಸಿಕ್ಕಂತಾಗಿದೆ ಸ್ನೇಹಿತರೆ. ಈಗ ಕೆಲವು ದಿನಗಳಲ್ಲಿ ನಮ್ಮ ರಾಜ್ಯಗಳಲ್ಲಿ ಮತ್ತು ನಮ್ಮ ದೇಶಗಳಲ್ಲಿ ಸ್ಟಾಕ್ ಇದ್ದ ಈರುಳ್ಳಿಗಳನ್ನು ಹೊರ ರಾಷ್ಟ್ರಕ್ಕೆ ಎಕ್ಸ್ಪೋರ್ಟ್ ಮಾಡುವಂಥ ಕೆಲಸ ನಡೆಯುತ್ತಿದೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈಗ ಬರುವ ಇನ್ನೂ ಎರಡು ವಾರಗಳ ನಡುವೆ ದೀಪಾವಳಿ ಹತ್ತು ಹತ್ತಿರ ನಮ್ಮ ಈರುಳ್ಳಿ ಬೆಳೆಯುವ ರೈತರಿಗೆ ಸಿಹಿ ಸುದ್ದಿ ಅಂತೂ ಸಿಗ್ಬೋದು ಸ್ನೇಹಿತರೆ. ಯಾಕಂದರೆ ಹೊರ ರಾಷ್ಟ್ರಕ್ಕೆ ನಮ್ಮ ಈರುಳ್ಳಿ ರಫ್ತು ಆಗ್ತಾ ಇತ್ತ ಅಂದರೆ ಸ್ನೇಹಿತರೆ, ಈಗ ಗೋಡನ್ಗಳಲ್ಲಿ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಕಡಿಮೆ ಆಗ್ತಾ ಇದೆ ಸ್ನೇಹಿತರೆ. ಕಡಿಮೆ ಆದ ನಂತರ ಈ ಈರುಳ್ಳಿನ ಈರುಳ್ಳಿಗಳಿಗೆ ಬೇಡಿಕೆ ಹೆಚ್ಚಾಗ್ತತಿ. ಬೇಡಿಕೆ ಹೆಚ್ಚಾದಾಗ ನಮ್ಮ ಈರುಳ್ಳಿ ಬೆಳೆಯುವ ರೈತರಿಗೂ ಸಂತೋಷ ಸಿಗ್ಬೋದು ಮತ್ತು ಈರುಳ್ಳಿ ದರನೂ ಹೆಚ್ಚಿಗೆ ಆಗುತ್ತೆ ಸ್ನೇಹಿತರೆ. ಹೀಗಾಗಿ ಸ್ನೇಹಿತರೆ, ಈ ಈರುಳ್ಳಿ ದರ ಹೆಚ್ಚಿಗೆ ಆಗುವ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ.
ಸ್ನೇಹಿತರೆ, ವಿಶೇಷವಾಗಿ ನಮ್ಮ ರೈತರು ಏನು ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಯಾರೆಲ್ಲ ಈ ಮಳೆಗೆ ಈ ಈರುಳ್ಳಿ ಗಡ್ಡೆಗಳು ಕೊಳೆತು ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರ್ತಾವೆ ಸ್ನೇಹಿತರೆ, ಅವುಗಳನ್ನ ಯಾರೆಲ್ಲ ಬೆಳೆದು ಸ್ಟೋರೇಜ್ ಮಾಡಿ ಇಟ್ಕೊಂಡಿರ್ತೀರಿ ಸ್ನೇಹಿತರೆ, ಅವು ಇನ್ನೂ ಎರಡು ವಾರ ತನಕ ಉಳಿಯುತ್ತೋ ಉಳಿಯೋಗಿಲ್ವೋ ಅನ್ನೋದು ನಮ್ಮ ರೈತರಿಗೆ ಎಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ಅಂಥ ಆ ರೀತಿ ಈರುಳ್ಳಿಗಳು ನಿಮ್ಮ ಕಡೆ ಸ್ಟಾಕ್ ಇದ್ದರೆ ಸ್ನೇಹಿತರೆ, ಅವುಗಳನ್ನ ಮಾರುವಂಥ ಕೆಲಸ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಹದಿನೈದು ದಿನಗಳ ನಂತರ ಈ ಹೆಚ್ಚಿನ ದರ ದೀಪಾವಳಿ ಆದ ನಂತರ ಇಲ್ಲ ದೀಪಾವಳಿ ಆಗುವ ಮೊದಲು ಹೆಚ್ಚಿನ ದರ ಏರಿಕೆ ಆಗುವ ಎಲ್ಲ ಸಾಧ್ಯತೆಗಳಿವೆ. ಅಲ್ಲಿವರೆಗೂ ನಮ್ಮ ಈರುಳ್ಳಿ ಬೆಳೆ ತಾಳ್ಕೊಂಡು ಇಟ್ಕೊಂಡ್ರೆ ಸ್ನೇಹಿತರೆ, ಮತ್ತು ಅದು ಈರುಳ್ಳಿ ಅಲ್ಲಿವರೆಗೂ ಬಳಕೆ ಬಂದರೆ ಅಂಥವನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಳಕ್ಕೆ ಅಡ್ಡಿಲ್ಲ ಸ್ನೇಹಿತರೆ. ಯಾಕಂದರೆ ಅಲ್ಲಿವರೆಗೂ ಸ್ಟಾಕ್ ಬರಲಾರ್ದೆ ಈ ಕೊಳೆಯುವಂಥ ಸ್ಥಿತಿ ಇದ್ದರೆ ಈರುಳ್ಳಿ ಗಡ್ಡೆಗಳಿಗೆ ಮತ್ತು ಈರುಳ್ಳಿ ಗಡ್ಡೆಗಳು ನೀರು ತುಂಬುವಿಕೆಯಿಂದ ಹಾಳಾಗುವಂಥ ಎಲ್ಲ ಚಾನ್ಸಸ್ಗಳಿವೆ ಸ್ನೇಹಿತರೆ. ಯಾಕಂದರೆ ಈ ವರ್ಷ ಅತಿಯಾದ ಮಳೆ, ಹೀಗಾಗಿ ಈರುಳ್ಳಿ ಬೆಳೆಗಳಿಗೆ ಹೆಚ್ಚಿನ ಹಾನಿಯಾಗೈತಿ. ಹೀಗಾಗಿ ಸ್ನೇಹಿತರೆ, ಅಂಥ ಈರುಳ್ಳಿಗಳನ್ನ ಬೇಗ ಬೇಗನೆ ಮಾರಿ ಮಾರಿಬಿಡೋದಂತೂ ಒಳ್ಳೆಯದು ಸ್ನೇಹಿತರೆ. ಯಾಕಂದ್ರೆ ಆ ಈರುಳ್ಳಿಗಳು ಭಾಳ ದಿನ ಬಳಕೆ ಬರೋದಿಲ್ಲ. ಹೀಗಾಗಿ ಅಂಥ ಈರುಳ್ಳಿಗಳನ್ನ ಮಾರ್ಕೊಂಡ್ಬಿಟ್ರೆ ತೊಂದರೆ ಇಲ್ಲ ಸ್ನೇಹಿತರೆ. ಮತ್ತು ಯಾವೆಲ್ಲ ಗಡ್ಡಿ ಗಟ್ಟಿಯಾಗಿ ಕ್ವಾಲಿಟಿ ಈರುಳ್ಳಿ ಗಡ್ಡೆಗಳದಾವು ಅಂಥ ಈರುಳ್ಳಿ ಬೆಳೆಗಳನ್ನು ಅಂಥ ಈರುಳ್ಳಿಗಳನ್ನ ನಾವು ಇನ್ನೂ ಹದಿನೈದು ದಿನ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಮತ್ತು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹೆಚ್ಚಿನ ಬೆಲೆ ಸಿಗುವಂಥ ಎಲ್ಲ ಸಾಧ್ಯತೆಗಳಿವೆ ಸ್ನೇಹಿತರೆ.
ಅದಕ್ಕಾಗಿ ನಮ್ಮ ರೈತರಲ್ಲಿ ಹೇಳುವುದೇನು ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ಹೆದರುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈಗ ಹೊರ ರಾಷ್ಟ್ರಗಳಿಗೆ, ಹೊರ ರಾಜ್ಯಗಳಿಗೆ ಈಗ ರಫ್ತು ಆಗಲು ಎಲ್ಲ ಪರ್ಮಿಷನ್ ಸಿಕ್ಕಂತಾಗಿದೆ ಸ್ನೇಹಿತರೆ. ಹೀಗಾಗಿ ಗೋಡನ್ನಲ್ಲಿ ಸ್ಟಾಕ್ ಇದ್ದ ಮಾಲುಗಳು ಹೊರ ರಾಷ್ಟ್ರಗಳಿಗೆ ರಫ್ತು ಆದರೆ ಹೀಗಾಗಿ ಹೆಚ್ಚಿನ ಬೇಡಿಕೆ ಬರುವ ಎಲ್ಲ ಸಾಧ್ಯತೆ ಇವೆ ಸ್ನೇಹಿತರೆ. ನಮ್ಮ ರೈತರು ಏನು ಮಾಡ್ತಾರಪ್ಪ ಅನ್ನೋದಾದರೆ ಒಗ್ಗಟ್ಟಿಲ್ಲ. ಒಗ್ಗಟ್ಟಿರಲಾರ್ದೆ, ಹೊಂದಾಣಿಕೆ ಇರಲಾರ್ದೆ ಮತ್ತು ಸರ್ಕಾರಕ್ಕೆ ಹೆಚ್ಚಿನ ಒತ್ತು ತಡಲ ತರಲಾರದೆ ನಮ್ಮ ರೈತರು ಕೈ ಕಟ್ಕೊಂಡು ಕುಂದಿರ್ತಾರೆ. ಹೀಗಾಗಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಸಿಗೋದಿಲ್ಲ. ಹೀಗಾಗಿ ನಮ್ಮ ರೈತರು ಹೆಚ್ಚಿನ ಹಾನಿಗೊಳಗಾಗ್ತಾರೆ. ಹೀಗಾಗಿ ಸ್ನೇಹಿತರೆ, ಈ ನಾವು ರೈತರು ಒಗ್ಗಟ್ಟಾಗಿರ್ಬೇಕು. ಈ ಇಂಥ ದರಗಳು ಇಳಿಕೆ ಆದಾಗ ಸರ್ಕಾರಕ್ಕೆ ಗಮನಕ್ಕೆ ತರುವಂಥ ಕೆಲಸ ಮಾಡಿದರೆ ಸ್ನೇಹಿತರೆ, ಇನ್ನೂ ನಮ್ಮ ರೈತರಿಗೆ ಈರುಳ್ಳಿ ಆಗಲಿ, ಯಾವುದೋ ಬೇರೆ ಬೇರೆ ಬೆಳೆ ಆಗಲಿ, ಅವುಗಳಿಗೆ ಈ ನಿಗದಿಯಾದ ದರಗಳು ಸಿಗುವಂಥ, ಬೆಂಬಲ ಬೆಲೆಗಳು ಸಿಗುವಂಥ ಕೆಲಸ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.